ರಾಜ್ಯಾದ್ಯಂತಲೂ ಕೂಡ ಕೆಲ ಜಿಲ್ಲೆಗಳಲ್ಲಿ ಮಳೆರಾಯನ ಅಬ್ಬರ ಹೆಚ್ಚಾಗಿದ್ದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲಿ Davangere ಜಿಲ್ಲೆಯಲ್ಲೂ ಕೂಡ ಮಳೆರಾಯನ ಅಬ್ಬರದಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. Honnali Nyamathi ಯಲ್ಲಿ ಮಳೆಯ ಅವಾಂತರ. Honnali ತಾಲೂಕು ಆಸ್ಪತ್ರೆಗೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗ್ಬಿಟ್ಟಿದೆ. ರಾತ್ರಿ ಸುರಿದ ಮಳೆಗೆ ಆಸ್ಪತ್ರೆ ಒಳಗಡೆ ನುಗ್ಗಿಬಿಟ್ಟಿದೆ ನೀರು. ಮಳೆ ಅವಾಂತರಕ್ಕೆ ರೋಗಿಗಳು ಪರದಾಡಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿಗೆ ರಾತ್ರಿ ಇಡೀ ಕೂಡ ಜಾಗರಣೆ. ಆಸ್ಪತ್ರೆಗೆ ಮಳೆ ನೀರು ನುಗ್ಗಿರೋದ್ರಿಂದ ಅಲ್ಲಿದ್ದಂತಹ ರೋಗಿಗಳು ಕೂಡ ಪರದಾಡಿದ್ದಾರೆ. ಈ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಅಲ್ಲಿನ ಸಿಬ್ಬಂದಿ ಕೂಡ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ. Honnali Nyamathi ಭಾಗದಲ್ಲಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದ್ದು ಜನ ಪರದಾಡುವಂತಹ ಪರಿಸ್ಥಿತಿ. ಬೆಣ್ಣೆ ನಗರಿ Davangere ಮಳೆಯಿಂದ ಹೈರಾಣಾಗಿದೆ. ದೃಶ್ಯ ನಾವು ಗಮನಿಸ್ತಾ ಇದ್ವಿ. ಆಸ್ಪತ್ರೆಯ ಒಳಗಡೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿರೋದು.
ಹೆಂಗ್ ಬರ್ತೈತೆ ನೀರಿಲ್ಲಿ?
ಸಹಜವಾಗಿ ಬೇರೆ ಬೇರೆ ಟ್ರೀಟ್ಮೆಂಟಿಗೋಸ್ಕರ ರೋಗಿಗಳು ಅಡ್ಮಿಟ್ ಆಗಿದ್ರು ಅಂತ ಅನ್ಸುತ್ತೆ. ಆ ರೋಗಿಗಳೆಲ್ಲ ಪರದಾಡಿದ್ದಾರೆ. ರಾತ್ರಿ ಇದ್ದಕ್ಕಿದ್ದಂತೆ ಈ ರೀತಿ ಮಳೆ ನೀರು ನುಗ್ಗಿರೋದ್ರಿಂದ.
ಈಗೆಲ್ಲ ಹೊಲ್ದಗಳ.
ಹಾಂ, ವಾ ಕೂಲಾಗೆ. ಹಾಂ ಹಾಂ ಹಾಂ.
ಇನ್ನೊಂದೆರಡು ವೈಪರ್ ತಗೊಳ್ರಿ. ಸರ್, ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮಿಂದ ನೀರು ನುಗ್ತಾ ಇರೋದು. ಹಾಂ, ಅಲ್ಲಿ ಸದ್ಯ ಖಾಲಿ ಆಗಂಗಿಲ್ಲ ಸರ್. ಹೆಂಗ್ ಬರ್ತೈತೆ ನೀರಿಲ್ಲಿ?
ದೃಶ್ಯ ಗಮನಿಸ್ತಾ ಇದ್ದೀವಿ. Davangere ಯಲ್ಲಿ ಮಳೆಯಿಂದ ಆಗಿರುವಂತಹ ಅವಾಂತರಗಳ ದೃಶ್ಯ. ಆಸ್ಪತ್ರೆಗೆ ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿದೆ ನೋಡಿ. ಅಲ್ಲಿ ಸಿಬ್ಬಂದಿ ಪಾಪ ಪರದಾಡ್ತಿದ್ದಾರೆ ಆ ನೀರನ್ನ ಹೊರಗಡೆ ಹಾಕೋದಕ್ಕೆ. ಕಾರಣ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರೆ. ಆ ರೋಗಿಗಳನ್ನ ಸೇಫ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿಬ್ಬಂದಿಗಳ ಪರದಾಟ ನೋಡಿ. ಹಾಗೆ ಜನ ಕೂತ್ಕೊಂಡಿರುವಂತಹ ದೃಶ್ಯ. ಏನ್ ಮಾಡ್ಬೇಕು ಗೊತ್ತಾಗಿಲ್ಲ, ಸಿಬ್ಬಂದಿ ಪರದಾಡಿದ್ದಾರೆ ನೋಡಿ.
ಇನ್ನೊಂದೆರಡು ವೈಪರ್ ತಗೊಳ್ರಿ
ಯಾವ ರೀತಿ ಫೋನ್ ಮಾಡೋದು, ಆ ನೀರನ್ನ ಎತ್ತಿ ಆಚೆ ಹಾಕೋದು, ಈ ರೀತಿ ಕೆಲಸದಲ್ಲಿ ಸಿಬ್ಬಂದಿಗಳು ನಿರತರಾಗಿದ್ದಾರೆ.
ಸರ್, ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮ್.
ರಾತ್ರಿ ಇಡೀ ಕೂಡ ಇದೇ ಕೆಲಸ. ರಾಜ್ಯಾದ್ಯಂತಲೂ ಕೂಡ ಕೆಲ ಜಿಲ್ಲೆಗಳಲ್ಲಿ ಮಳೆರಾಯನ ಅಬ್ಬರ ಹೆಚ್ಚಾಗಿದ್ದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲಿ Davangere ಜಿಲ್ಲೆಯಲ್ಲೂ ಕೂಡ ಮಳೆರಾಯನ ಅಬ್ಬರದಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. Honnali Nyamathi ಯಲ್ಲಿ ಮಳೆಯ ಅವಾಂತರ. Honnali ತಾಲೂಕು ಆಸ್ಪತ್ರೆಗೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗ್ಬಿಟ್ಟಿದೆ. ರಾತ್ರಿ ಸುರಿದ ಮಳೆಗೆ ಆಸ್ಪತ್ರೆ ಒಳಗಡೆ ನುಗ್ಗಿಬಿಟ್ಟಿದೆ ನೀರು. ಮಳೆ ಅವಾಂತರಕ್ಕೆ ರೋಗಿಗಳು ಪರದಾಡಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿಗೆ ರಾತ್ರಿ ಇಡೀ ಕೂಡ ಜಾಗರಣೆ. ಆಸ್ಪತ್ರೆಗೆ ಮಳೆ ನೀರು ನುಗ್ಗಿರೋದ್ರಿಂದ ಅಲ್ಲಿದ್ದಂತಹ ರೋಗಿಗಳು ಕೂಡ ಪರದಾಡಿದ್ದಾರೆ. ಈ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಅಲ್ಲಿನ ಸಿಬ್ಬಂದಿ ಕೂಡ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ. Honnali Nyamathi ಭಾಗದಲ್ಲಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದ್ದು ಜನ ಪರದಾಡುವಂತಹ ಪರಿಸ್ಥಿತಿ.
ಬೆಣ್ಣೆ ನಗರಿ Davangere ಮಳೆಯಿಂದ ಹೈರಾಣಾಗಿದೆ. ದೃಶ್ಯ ನಾವು ಗಮನಿಸ್ತಾ ಇದ್ವಿ. ಆಸ್ಪತ್ರೆಯ ಒಳಗಡೆ ಭಾರಿ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿರೋದು.
ಹೆಂಗ್ ಬರ್ತೈತೆ ನೀರಿಲ್ಲಿ?
ಸಹಜವಾಗಿ ಬೇರೆ ಬೇರೆ ಟ್ರೀಟ್ಮೆಂಟಿಗೋಸ್ಕರ ರೋಗಿಗಳು ಅಡ್ಮಿಟ್ ಆಗಿದ್ರು ಅಂತ ಅನ್ಸುತ್ತೆ. ಆ ರೋಗಿಗಳೆಲ್ಲ ಪರದಾಡಿದ್ದಾರೆ. ರಾತ್ರಿ ಇದ್ದಕ್ಕಿದ್ದಂತೆ ಈ ರೀತಿ ಮಳೆ ನೀರು ನುಗ್ಗಿರೋದ್ರಿಂದ
ಈಗೆಲ್ಲ ಹೊಲ್ದಗಳ.
ಹಾಂ, ವಾ ಕೂಲಾಗೆ. ಹಾಂ ಹಾಂ ಹಾಂ.
ಇನ್ನೊಂದೆರಡು ವೈಪರ್ ತಗೊಳ್ರಿ ಸರ್. ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮಿಂದ ನೀರು ನುಗ್ತಾ ಇರೋದು. ಹಾಂ, ಅಲ್ಲಿ ಸದ್ಯ ಖಾಲಿ ಆಗಂಗಿಲ್ಲ ಸರ್. ಹೆಂಗ್ ಬರ್ತೈತೆ ನೀರಿಲ್ಲಿ?
ದೃಶ್ಯ ಗಮನಿಸ್ತಾ ಇದ್ದೀವಿ. Davangere ಯಲ್ಲಿ ಮಳೆಯಿಂದ ಆಗಿರುವಂತಹ ಅವಾಂತರಗಳ ದೃಶ್ಯ. ಆಸ್ಪತ್ರೆಗೆ ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿದೆ ನೋಡಿ. ಅಲ್ಲಿ ಸಿಬ್ಬಂದಿ ಪಾಪ ಪರದಾಡ್ತಿದ್ದಾರೆ ಆ ನೀರನ್ನ ಹೊರಗಡೆ ಹಾಕೋದಕ್ಕೆ. ಕಾರಣ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರೆ. ಆ ರೋಗಿಗಳನ್ನ ಸೇಫ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿಬ್ಬಂದಿಗಳ ಪರದಾಟ ನೋಡಿ. ಹಾಗೆ ಜನ ಕೂತ್ಕೊಂಡಿರುವಂತಹ ದೃಶ್ಯ. ಏನ್ ಮಾಡ್ಬೇಕು ಗೊತ್ತಾಗಿಲ್ಲ, ಸಿಬ್ಬಂದಿ ಪರದಾಡಿದ್ದಾರೆ ನೋಡಿ.
ಇನ್ನೊಂದೆರಡು ವೈಪರ್ ತಗೊಳ್ರಿ
ಯಾವ ರೀತಿ ಫೋನ್ ಮಾಡೋದು, ಆ ನೀರನ್ನ ಎತ್ತಿ ಆಚೆ ಹಾಕೋದು, ಈ ರೀತಿ ಕೆಲಸದಲ್ಲಿ ಸಿಬ್ಬಂದಿಗಳು ನಿರತರಾಗಿದ್ದಾರೆ.
ಸರ್, ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮ್.
ರಾತ್ರಿ ಇಡೀ ಕೂಡ ಇದೇ ಕೆಲಸ. ರಾಜ್ಯಾದ್ಯಂತಲೂ ಕೂಡ ಕೆಲ ಜಿಲ್ಲೆಗಳಲ್ಲಿ ಮಳೆರಾಯನ ಅಬ್ಬರ ಹೆಚ್ಚಾಗಿದ್ದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲಿ Davangere ಜಿಲ್ಲೆಯಲ್ಲೂ ಕೂಡ ಮಳೆರಾಯನ ಅಬ್ಬರದಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. Honnali Nyamathi ಯಲ್ಲಿ ಮಳೆಯ ಅವಾಂತರ. Honnali ತಾಲೂಕು ಆಸ್ಪತ್ರೆಗೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗ್ಬಿಟ್ಟಿದೆ. ರಾತ್ರಿ ಸುರಿದ ಮಳೆಗೆ ಆಸ್ಪತ್ರೆ ಒಳಗಡೆ ನುಗ್ಗಿಬಿಟ್ಟಿದೆ ನೀರು. ಮಳೆ ಅವಾಂತರಕ್ಕೆ ರೋಗಿಗಳು ಪರದಾಡಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿಗೆ ರಾತ್ರಿ ಇಡೀ ಕೂಡ ಜಾಗರಣೆ. ಆಸ್ಪತ್ರೆಗೆ ಮಳೆ ನೀರು ನುಗ್ಗಿರೋದ್ರಿಂದ ಅಲ್ಲಿದ್ದಂತಹ ರೋಗಿಗಳು ಕೂಡ ಪರದಾಡಿದ್ದಾರೆ. ಈ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಅಲ್ಲಿನ ಸಿಬ್ಬಂದಿ ಕೂಡ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ. Honnali Nyamathi ಭಾಗದಲ್ಲಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದ್ದು ಜನ ಪರದಾಡುವಂತಹ ಪರಿಸ್ಥಿತಿ. ಬೆಣ್ಣೆ ನಗರಿ Davangere ಮಳೆಯಿಂದ ಹೈರಾಣಾಗಿದೆ. ದೃಶ್ಯ ನಾವು ಗಮನಿಸ್ತಾ ಇದ್ವಿ. ಆಸ್ಪತ್ರೆಯ ಒಳಗಡೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿರೋದು.
ಹೆಂಗ್ ಬರ್ತೈತೆ ನೀರಿಲ್ಲಿ?
ಸಹಜವಾಗಿ ಬೇರೆ ಬೇರೆ ಟ್ರೀಟ್ಮೆಂಟಿಗೋಸ್ಕರ ರೋಗಿಗಳು ಅಡ್ಮಿಟ್ ಆಗಿದ್ರು ಅಂತ ಅನ್ಸುತ್ತೆ. ಆ ರೋಗಿಗಳೆಲ್ಲ ಪರದಾಡಿದ್ದಾರೆ. ರಾತ್ರಿ ಇದ್ದಕ್ಕಿದ್ದಂತೆ ಈ ರೀತಿ ಮಳೆ ನೀರು ನುಗ್ಗಿರೋದ್ರಿಂದ.
ಈಗೆಲ್ಲ ಹೊಲ್ದಗಳ.
ಹಾಂ, ವಾ ಕೂಲಾಗೆ.
ಹಾಂ ಹಾಂ ಹಾಂ.
ಇನ್ನೊಂದೆರಡು ವೈಪರ್ ತಗೊಳ್ರಿ ಸರ್. ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮಿಂದ ನೀರು ನುಗ್ತಾ ಇರೋದು. ಹಾಂ, ಅಲ್ಲಿ ಸದ್ಯ ಖಾಲಿ ಆಗಂಗಿಲ್ಲ ಸರ್. ಹೆಂಗ್ ಬರ್ತೈತೆ ನೀರಿಲ್ಲಿ?
ದೃಶ್ಯ ಗಮನಿಸ್ತಾ ಇದ್ದೀವಿ. Davangere ಯಲ್ಲಿ ಮಳೆಯಿಂದ ಆಗಿರುವಂತಹ ಅವಾಂತರಗಳ ದೃಶ್ಯ. ಆಸ್ಪತ್ರೆಗೆ ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿದೆ ನೋಡಿ. ಅಲ್ಲಿ ಸಿಬ್ಬಂದಿ ಪಾಪ ಪರದಾಡ್ತಿದ್ದಾರೆ ಆ ನೀರನ್ನ ಹೊರಗಡೆ ಹಾಕೋದಕ್ಕೆ. ಕಾರಣ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರೆ. ಆ ರೋಗಿಗಳನ್ನ ಸೇಫ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿಬ್ಬಂದಿಗಳ ಪರದಾಟ ನೋಡಿ. ಹಾಗೆ ಜನ ಕೂತ್ಕೊಂಡಿರುವಂತಹ ದೃಶ್ಯ. ಏನ್ ಮಾಡ್ಬೇಕು ಗೊತ್ತಾಗಿಲ್ಲ, ಸಿಬ್ಬಂದಿ ಪರದಾಡಿದ್ದಾರೆ ನೋಡಿ.
ಇನ್ನೊಂದೆರಡು ವೈಪರ್ ತಗೊಳ್ರಿ
ಯಾವ ರೀತಿ ಫೋನ್ ಮಾಡೋದು, ಆ ನೀರನ್ನ ಎತ್ತಿ ಆಚೆ ಹಾಕೋದು, ಈ ರೀತಿ ಕೆಲಸದಲ್ಲಿ ಸಿಬ್ಬಂದಿಗಳು ನಿರತರಾಗಿದ್ದಾರೆ.
ಸರ್, ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮ್.
ರಾತ್ರಿ ಇಡೀ ಕೂಡ ಇದೇ ಕೆಲಸ. ರಾಜ್ಯಾದ್ಯಂತಲೂ ಕೂಡ ಕೆಲ ಜಿಲ್ಲೆಗಳಲ್ಲಿ ಮಳೆರಾಯನ ಅಬ್ಬರ ಹೆಚ್ಚಾಗಿದ್ದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅದರಲ್ಲಿ Davangere ಜಿಲ್ಲೆಯಲ್ಲೂ ಕೂಡ ಮಳೆರಾಯನ ಅಬ್ಬರದಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. Honnali Nyamathi ಯಲ್ಲಿ ಮಳೆಯ ಅವಾಂತರ. Honnali ತಾಲೂಕು ಆಸ್ಪತ್ರೆಗೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗ್ಬಿಟ್ಟಿದೆ. ರಾತ್ರಿ ಸುರಿದ ಮಳೆಗೆ ಆಸ್ಪತ್ರೆ ಒಳಗಡೆ ನುಗ್ಗಿಬಿಟ್ಟಿದೆ ನೀರು. ಮಳೆ ಅವಾಂತರಕ್ಕೆ ರೋಗಿಗಳು ಪರದಾಡಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿಗೆ ರಾತ್ರಿ ಇಡೀ ಕೂಡ ಜಾಗರಣೆ. ಆಸ್ಪತ್ರೆಗೆ ಮಳೆ ನೀರು ನುಗ್ಗಿರೋದ್ರಿಂದ ಅಲ್ಲಿದ್ದಂತಹ ರೋಗಿಗಳು ಕೂಡ ಪರದಾಡಿದ್ದಾರೆ. ಈ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಅಲ್ಲಿನ ಸಿಬ್ಬಂದಿ ಕೂಡ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ. Honnali Nyamathi ಭಾಗದಲ್ಲಿ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದ್ದು ಜನ ಪರದಾಡುವಂತಹ ಪರಿಸ್ಥಿತಿ. ಬೆಣ್ಣೆ ನಗರಿ Davangere ಮಳೆಯಿಂದ ಹೈರಾಣಾಗಿದೆ. ದೃಶ್ಯ ನಾವು ಗಮನಿಸ್ತಾ ಇದ್ವಿ. ಆಸ್ಪತ್ರೆಯ ಒಳಗಡೆ ಭಾರಿ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿರೋದು.
ಹೆಂಗ್ ಬರ್ತೈತೆ ನೀರಿಲ್ಲಿ?
ಸಹಜವಾಗಿ ಬೇರೆ ಬೇರೆ ಟ್ರೀಟ್ಮೆಂಟಿಗೋಸ್ಕರ ರೋಗಿಗಳು ಅಡ್ಮಿಟ್ ಆಗಿದ್ರು ಅಂತ ಅನ್ಸುತ್ತೆ. ಆ ರೋಗಿಗಳೆಲ್ಲ ಪರದಾಡಿದ್ದಾರೆ. ರಾತ್ರಿ ಇದ್ದಕ್ಕಿದ್ದಂತೆ ಈ ರೀತಿ ಮಳೆ ನೀರು ನುಗ್ಗಿರೋದ್ರಿಂದ.
ಈಗೆಲ್ಲ ಹೊಲ್ದಾಗಳ. ಹಾಂ, ವಾ ಕೂಲಾಗೆ. ಹಾಂ ಹಾಂ ಹಾಂ.
ಇನ್ನೊಂದೆರಡು ವೈಪರ್ ತಗೊಳ್ರಿ ಸರ್. ಆ ಕಡೆಯಿಂದನೇ ನುಗ್ತಾ ಇರೋದು. ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮಿಂದ ನೀರು ನುಗ್ತಾ ಇರೋದು. ಹಾಂ, ಅಲ್ಲಿ ಸದ್ಯ ಖಾಲಿ ಆಗಂಗಿಲ್ಲ ಸರ್. ಹೆಂಗ್ ಬರ್ತೈತೆ ನೀರಿಲ್ಲಿ?
ದೃಶ್ಯ ಗಮನಿಸ್ತಾ ಇದ್ದೀವಿ. Davangere ಯಲ್ಲಿ ಮಳೆಯಿಂದ ಆಗಿರುವಂತಹ ಅವಾಂತರಗಳ ದೃಶ್ಯ. ಆಸ್ಪತ್ರೆಗೆ ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿದೆ ನೋಡಿ. ಅಲ್ಲಿ ಸಿಬ್ಬಂದಿ ಪಾಪ ಪರದಾಡ್ತಿದ್ದಾರೆ ಆ ನೀರನ್ನ ಹೊರಗಡೆ ಹಾಕೋದಕ್ಕೆ. ಕಾರಣ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರೆ. ಆ ರೋಗಿಗಳನ್ನ ಸೇಫ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿಬ್ಬಂದಿಗಳ ಪರದಾಟ ನೋಡಿ. ಹಾಗೆ ಜನ ಕೂತ್ಕೊಂಡಿರುವಂತಹ ದೃಶ್ಯ. ಏನ್ ಮಾಡ್ಬೇಕು ಗೊತ್ತಾಗಿಲ್ಲ, ಸಿಬ್ಬಂದಿ ಪರದಾಡಿದ್ದಾರೆ ನೋಡಿ. ಯಾವ ರೀತಿ ಫೋನ್ ಮಾಡೋದು, ಆ ನೀರನ್ನ ಎತ್ತಿ ಆಚೆ ಹಾಕೋದು, ಈ ರೀತಿ ಕೆಲಸದಲ್ಲಿ ಸಿಬ್ಬಂದಿಗಳು ನಿರತರಾಗಿದ್ದಾರೆ.
ಅಲ್ಲಿ ICU ವಾರ್ಡಿಂದನ ಅಲ್ಲಿ ಇದು ಬಾತ್ರೂಮ್ ಇದೆ ಅಲ್ಲ ಸರ್, ಬಾತ್ರೂಮ್.
ರಾತ್ರಿ ಇಡೀ ಕೂಡ ಇದೇ ಕೆಲಸ.